ನೋಡಿ, ಕರ್ನಾಟಕ ರಾಜ್ಯದ ವಿಧಾನಸಭೆ ಆರಂಭ ಆದಾಗ ಒಬ್ಬರು ಯಜಮಾನರು ಶಾಸಕರ ಕುರ್ಚಿ ಮೇಲೆ ಹೋಗಿ ಕೂತ್ಕೋತಾರೆ ವಿಧಾನಮಂಡಲದಲ್ಲಿ. ಕೆಲವು ಅಚಾತುರ್ಯಗಳಾಗತ್ತೆ, ಬೇಕು ಅಂತ ಆಗೋದಕ್ಕೂ ಆಗದೇ ಇರೋದಕ್ಕೂ ವ್ಯತ್ಯಾಸ ಇದೆ. ಪ್ರತಾಪ್ ಸಿಂಹನಂಥ ರಾಷ್ಟ್ರಭಕ್ತನ, ಹಿಂದುತ್ವವಾದಿಯನ್ನು ನಾನು ಯಾರೂ ಕೂಡ ಖಂಡನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಂಗ್ರೆಸ್ನವರಿಗೆ ಉದ್ಯೋಗ ಇಲ್ದೇನೆ ಇವತ್ತು ಏನು ಉದಾಹರಣೆಗೆ ಮಥುರಾದಲ್ಲಿ ಇವತ್ತು ಸರ್ವೆ ಮಾಡಬೇಕು ಅಂತ ಕೋರ್ಟ್ ಆದೇಶ ಬಂದಿದೆಯಲ್ಲ, ಒಬ್ಬ ಕಾಂಗ್ರೆಸ್ಸಿಗನಾರು ಇದನ್ನು ಸ್ವಾಗತ ಮಾಡ್ತಾನ? ಅವನಿಗೆ ಒಂದು ರೀತಿ ಒಳೊಳಗೆ ಒಂದು ರೀತಿಯ ನೋವು, ಮುಸಲ್ಮಾನರಿಗೆ ನೋವಾದರೆ ಇವರಿಗೆ ನೋವು. ನಾನೆಲ್ಲ ಮುಸಲ್ಮಾನರಿಗೂ ನೋವಾಗಿದೆ ಅಂತ ಹೇಳಲ್ಲ, ರಾಷ್ಟ್ರಭಕ್ತ ಮುಸಲ್ಮಾನರು ಇದನ್ನು ಸ್ವಾಗತ ಮಾಡ್ತಾರೆ. ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ನೋವಾಗಿದೆ. ಈ ಕಾಂಗ್ರೆಸ್ನವ್ರಿಗೂ ಕೂಡ ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ಎಷ್ಟು ನೋವಾಗಿದೆಯೋ ಕಾಂಗ್ರೆಸ್ನವ್ರಿಗೂ ಅಷ್ಟೇ ನೋವಾಗಿದೆ.
ಸರ್ ಕುಳಿತುಕೊಂಡಿದ್ರು.
ಅವ್ರು ಹೇಳಿಯಾರಲ್ಲ, ಶಾಸಕರ ಸಭೆ ನಾವು ಹೋಗಿರಲಿಲ್ಲ, ಊಟಕ್ಕೆ ಕರೆದಿದ್ದರೆ ಹೋಗಿದೆ ಅಂತ. ಅದನ್ನು ಕಾಂಗ್ರೆಸ್ನವರು ಯಾರೂ ಕೂಡ ಇಲ್ಲ ಅಂತ ಹೇಳಿಲ್ಲ, ಊಟಕ್ಕೆ ಬಂದು ಕರೆದಿದ್ರು ಊಟಕ್ಕೆ ಹೋಗಿದ್ದೀವಿ ಅಂತ. ನನಗೆ ವಿವರ ಗೊತ್ತಿಲ್ಲ, ಇವತ್ತು ನಿಮ್ಮ ಟಿವಿಗಳೆಲ್ಲ ನೋಡಿದ್ದು ನಾನು.
ಅವರಿಬ್ಬರೇ ಅಲ್ಲ ಸರ್, ಅವ್ರಿಬ್ಬರೇ ಮಾತ್ರ ಹೋಗಿದ್ದು, ಬೇರೆ ಯಾರು ಹೋಗಿಲ್ಲ.
ಅವ್ರಿಗೆ ನನಗೆ ಅದಕ್ಕೆ ಹೇಳಿದ್ನಲ್ಲ, ನಿಮ್ಮ ಟಿವಿನಲ್ಲಿ ನೋಡಿದೆ ಹೆಬ್ಬಾರು ಮತ್ತು ಸೋಮಶೇಖರ್ ಇಬ್ಬರು ಕೂಡ ಅವ್ರ ಜೊತೆ ಊಟಕ್ಕೆ ಹೋಗಿದ್ದಾರೆ ಅಂತ.
ಹೆಬ್ಬಾರ್ ಅವ್ರು ಮಾತ್ರ ಹೋಗಿದ್ದು
ಇಷ್ಟು ಬಿಟ್ಟರೆ ನಂಗೆ ವಿವರ ಗೊತ್ತಿಲ್ಲ.
ಸರ್. ಅದಕ್ಕೆ ಕಾರಜೋಳ ಹೇಳಿದ್ರು, ನೀವು ರಾಜೀನಾಮೆ ಕೊಟ್ಟು ಹೋಗ್ಬೋದು ಅಂತ ಹೇಳಿದ್ರು ಕಾರಜೋಳ ಅವರು.
ಅಲ್ಲಲ್ಲ, ನನಗೇನು ಗೊತ್ತಿಲ್ಲ, ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಇನ್ನೊಂದು ಪಕ್ಷದವ್ರ ಜೊತೆ ಊಟ ಮಾಡಬಾರ್ದು ಅಂತೇನಿಲ್ಲ, ಆದರೆ ಯಾಕೆ ಹೋದರು ಹೇಗೆ ಹೋದರು ಅಂತಂದ್ರೆ ಡೀಟೈಲು ಇವತ್ತಿಲ್ಲ ನಾಳೆ ಬರುತ್ತೆ. ಆವಾಗ ಕಠೋರವಾಗಿ ಅದು ಸತ್ಯನೇ ಆಗಿದ್ದರೆ ನಾನು ಕೂಡ ರಿಯಾಕ್ಟ್ ಮಾಡ್ತೀನಿ.